ರಾಜಪುರಕ್ಕೋದವಗೆ ಬಗೆ ಬಗೆ ನುಡಿಗಳ ನುಡಿದವಗೆ ಅಗವಾಸಿಗೆ ನಿನ್ನ ಮಗಳನ್ನು ಕೊಡು ಎಂದು ಗಗನ ರಾಜ ಸತಿ ಹೇಳಿದವಗೆ ಮಂಗಳಂ ಜಯ ಮಂಗಳಂ. ಎನ್ನ ಕಾರ್ಯ ತಾ ಮಾಡ್ದವಗೆ ಇನ್ನೊಬ್ಬರ ಹೆಸರು ಹೇಳ್ದವಗೆ ಮುನ್ನ ಮದುವೆಯ ನಿಶ್ಚಯವಾಗಲು ತನ್ನ ಬಳಗ ತಾಕರಿಸಿರುವಗೆ ಮಂಗಳಂ ಜಯ ಮಂಗಳಂ. ಎತ್ತಿ ನಿಬ್ಬಣ ಹೊರಟವಗೆ ನಿತ್ಯ ತೃಪ್ತನಾಗಿರುವವಗೆ ಉತ್ತರಾಣಿಯ ವಾಗರನುಂಡು ತೃಪ್ತನಾಗಿ ತೇಗಿರುವವಗೆ ಮಂಗಳಂ ಜಯ ಮಂಗಳಂ. ಒದಗಿ ಮುಹೂರ್ತಕ್ಕೆ ಬಂದವಗೆ ಸದಯ ಹೃದಯನಾಗಿರುವವಗೆ ಮುದದಿಂದಲೇ ಶ್ರೀ ಪದ್ಮಾವತಿಯಳ ಮದುವೆ ಮಾಡಿಕೊಂಡ ಮದುಮಗಗೆ ಮಂಗಳಂ ಜಯ ಮಂಗಳಂ. ಕಾಂತೆಯಿಂದ ಸಹಿತಾದವಗೆ ಸಂತೋಷದಿ ಕುಳಿತಿರುವವಗೆ ಸಂತತ ಶ್ರೀಮದನಂತ ತ್ರೀಶೆಗೆ ಶಾಂತ.
ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ, ರಂಗನ ಎಲ್ಲಿ ನೋಡಿದಿರಿ? ಎಲ್ಲಿ ನೋಡಿದರಲ್ಲಿ ತಾನಿಲ್ಲದಿಲ್ಲವೆಂದು ಬಲ್ಲ ಜಾಣರೆ ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ, ರಂಗನ ಎಲ್ಲಿ ನೋಡಿದಿರಿ? ನಂದಗೋಪನ ಮಂದಿರಂಗಳ ಸಂದುಗೊಂದಿನಲಿ ಚಂದ ಚಂದದ ಗೋಪ ಬಾಲರ ವೃಂದ ವೃಂದದಲ್ಲಿ ಸುಂದರಾಂಗದ ಸುಂದರಿಯರ ಹಿಂದು ಮುಂದಿನಲಿ ಅಂದದ ಕಳ ಕಂದ ಕರುಗಳ ಮಂದೆ ಮಂದೆಯಲಿ ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ, ರಂಗನ ಎಲ್ಲಿ ನೋಡಿದಿರಿ? ಶ್ರೀ ಗುರೋಕ್ತ ಸದಾ ಸುಮಂಗಳ ಯೋಗ ಯೋಗದಲ್ಲಿ ಆಗಮಾರ್ಥದ ಒಳಗೆ ಮಾಡುವ ಯಾಗ ಯಾಗದಲ್ಲಿ ಶ್ರೀಗೆ ಭಾಗ್ಯನಾಗಿ ವರ್ತಿಪ ಭೋಗ
ವೆಂಕಟ ನಾಯಕ.
ಎದರಿಂದ ಕೂಡಿರಬೇಕು ಕಟ್ಟುವ ಮಾಂಗಲ್ಯ ತಂತು ಅಂದ್ರೆ ಎಳೆಯುವ ದಾರ, ಆ ದಾರದಿಂದ ಕೂಡಿರಬೇಕು.
ಭೋಗದಲ್ಲಿ ಭಾಗವತರು ಸದಾ ಬಾಗಿ ಪಾಡುವ ರಾಗ ರಾಗದಲ್ಲಿ ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ, ರಂಗನ ಎಲ್ಲಿ ನೋಡಿದಿರಿ? ಈ ಚರಾಚರದೊಳಗೆ ಜನಗಳ ಆಚೆ ಈಚೆಯಲಿ
ಆಕಾಶ ಭೂಪತೇಹೇ ಪುತ್ರೀಂ, ಆಕಾಶರಾಜನ ಮಗಳಾದ ಕನ್ಯೆಯ ಕಮಲಲೋಚನ ಕಮಲದಂತಿರುವ ಈ ಪದ್ಮಾವತಿ ಎನ್ನುವ ಕನ್ಯೆಯನ್ನ ಸ್ವೀಕಾರ ಮಾಡು.
ಖೇಚರೇಂದ್ರನ ಸೂತನ ರಥದ ಚೌಕಪೀಠದಲ್ಲಿ
ವೇದ ಪ್ರತಿಪಾದ್ಯಂ.
ನಾಚದೆ ಮಾಧವ ಎಂಬ ಭಕ್ತರ ವಾಚಕಂಗಳಲ್ಲಿ ವೀಚುಕೊಂಡದ ಪುರಂದರ ವಿಠಲನ ಲೋಚನಾಗ್ರದಲ್ಲಿ ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ? ಎಲ್ಲಿ ನೋಡಿದರಲ್ಲಿ ತಾನಿಲ್ಲದಿಲ್ಲವೆಂದು ಬಲ್ಲ ಜಾಣರೆ ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ, ರಂಗನ ಎಲ್ಲಿ ನೋಡಿದಿರಿ, ಎಲ್ಲಿ ನೋಡಿದಿರಿ? ಆ ಶ್ರೀ ವೆಂಕಟಾಚಲ ನಿವಾಸ, ನಾನಿನ್ನ ಸೇವಾನು ಸೇವಕರ ದಾಸ, ಎನಿಸಿ ಜೀವಿಸುವ ನರಗೆ ಆಯಾಸ, ಯಾಕೆ ಶ್ರೀವರನೆ ಕೊಡು ಎನಗೆ ಲೇಸ. ಸ್ವಾಮಿ ಕಂಸಾರಿ ಪ್ರಭು ನಿನ್ನ ದಿವ್ಯ ನಾಮ ಒದಗಲು ಜಿಹ್ವೆಗೆನ್ನ, ದೋಷ ಸೀಮೆಗಾಣದಿದ್ದರೆನ್ನ ಸ್ವಾಮಿ ನೀ ಮರೆಯಲಾಗದೋ ಸುಪ್ರಸನ್ನ. ನೀಚ ಯೋನಿಗಳಲ್ಲಿ ಬಂದೆ, ಇನ್ನು ನಾಚಿಕಿಲ್ಲವೋ ಎನಗೆ ತಂದೆ, ನೀನೆ ಮೋಚಕನು ಭಿನ್ನಪವಿದೆಂದೇ, ಸವ್ಯ ಸಾಚಿ ಸಖ ಕೈ ಪಿಡಿಯೋ ಮುಂದೆ. ನಾನೊಬ್ಬನೇ ನಿನಗೆ ಭಾರ, ಆದೆ ನೀನು ಸಂತತ ನಿರ್ವಿಕಾರ, ಎನ್ನ ಹೀನತ್ವ ನೋಡಲ್ಕಪಾರ, ಚಕ್ರಪಾಣಿ ಮಾಡದಿರೆನ್ನ ದೂರ. ಕಂಡ ಕಂಡವರಿಗಾಲ್ ಪರಿದು ಬೇಡಿ ಬೆಂಡಾದೆ ನಿನ್ನಂಘ್ರಿ ತೊರೆದು, ದಿಟ ತೋಂಡವತ್ಸಲನೆಂಬ ಬಿರುದು, ಕಾಯು ಕಾಕ್ಷ ನೀನರಿದು. ಈ ಸಮಯದೊಳಗೆನ್ನ ತಪ್ಪ ನೋಡಿ ನೀ ಸಡಿಲ ಬಿಡುವರೇನಪ್ಪ, ನಿನ್ನ ದಾಸರ ಪೆಸರುಗೊಳಲು ಬಪ್ಪ, ದೋಷ ನಾಶವಾಗೋದು ತಿಮ್ಮಪ್ಪ. ಕಾಮಾದಿಗಳ ಕಾಟದಿಂದ ನಿನ್ನ ನಾಮರೆದೆ ಸಚ್ಚಿದಾನಂದ, ಎನ್ನ ಈ ಮಹಾದೋಷಗಳ ವೃಂದ ನೋಡದೆ ನೀ ಮನ್ನಿಸೆನ್ನ ಮುಕುಂದ. ನೀ ಪಿಡಿದರೆ ಸಹಸ್ರಾರ ಸುಜನ ಪಾಪಾಟವಿಗೆ ಸುಕುಠಾರ, ಜಗದ್ವ್ಯಾಪಕನೇ ಎನ್ನ ಸಂಸಾರ ಘೋರ ಕೂಪದಿಂದೆತ್ತಯ್ಯ ಧೀರ. ಸಿಂಧೂರ ರಾಜ ಪರಿಪಾಲ ಕೋಟಿ ಕಂದರ್ಪಲಾವಣ್ಯಶೀಲ, ಧರ್ಮ ಮಂದಾರ ಭೂಜಾಲವಾಲ, ಯೋಗಿ ಸಂದೋಹ ಹೃತ್ಕುಮುದಲೋಲ. ಶಿವನ ವೈರಿಯ ಕೊಂದ ಶಕ್ತ ಪುಣ್ಯ ಶ್ರವಣ ಕೀರ್ತನ ನಿನ್ನ ಭಕ್ತ, ಜನರ ಭವದೊಳಗೆ ದಣಿಸುವುದು ಯುಕ್ತ ವೇನೋ ಭುವನ ಪಾವನ ನಿತ್ಯ ಮುಕ್ತ. ಶ್ರೀಕರ ಶ್ರೀಮದಾನಂತ ನಿಖಿಳ ಲೋಕೈಕನಾಥ ನಿನ್ನಂಥ, ಸಖರನಾ ಕಾಣೆನೆಲ್ಲೋ ಮಹಾಂತ, ಎನ್ನ ನೀ ಕಾಯೋ ಕಂಡ್ಯ ಭೂಕಾಂತ. ಕರಕರ್ಮ ಚಿತ್ತತ್ವಗ್ರಸನ ಕಾಯ ಕರಣ ಮನಹಂಕಾರ ಘ್ರಾಣ, ಬುದ್ಧಿ ಚರಣ ಪಾಯೋಪಸ್ಥನಯನ, ಜಾತ ಉರುಪಾಪಿ ಕ್ಷಮಿಸು ಶ್ರೀರಮಣ. ಅನಿಮಿತ್ತ ಬಂಧು ನೀಯನ್ನ ಬಿಡುವುದನುಚಿತವೋ ಲೋಕ ಪಾವನ್ನ, ಚರಿತ ಮನವಚನ ಕಾಯದಲ್ಲಿ ನಿನ್ನ ಪಾದವನ ಜನಂಬಿದೆ ಸುಪ್ರಸನ್ನ. ನೀನಲ್ಲದೆ ನಗೆ ಗತಿಯಿಲ್ಲ ಪವಮಾನವಂದಿತ ಕೇಳೋ ಸೊಲ್ಲ, ಎನ್ನ ಜ್ಞಾನ ಇಚ್ಛೆ ಕ್ರಿಯೆಗಳೆಲ್ಲ ನಿನ್ನಧೀನವಲ್ಲವೇ ಲಕ್ಷ್ಮಿನಲ್ಲ. ಪ್ರಾಚೀನ ಕರ್ಮಾಂಧಕೋಪದೊಳಗೆ ಯೋಚಿಸುವ ನರರ ಸಂತಾಪ, ನಿನಗೆ ಗೋಚರಿಸದೇನೋ ಬಹುರೂಪ, ವೆಂಕಟಾಚಲ ನಿಲಯ ಪಾಹಿ ಶ್ರೀಪ. ಯಾಕೆ ದಯಬಾರದೆನ್ನಲ್ಲಿ ನರಕನಾಕ ಭೂಲೋಕಗಳಲ್ಲಿ, ಚರಿಸಿ ನಾ ಕಷ್ಟಪಟ್ಟ ಬಗೆ ಬಲ್ಲಿ, ವೀತ ಶೋಕ ಕೊಡು ಭಕುತಿ ನಿನ್ನಲ್ಲಿ. ನಿನ್ನಂಘ್ರಿದರುಶನವ ಕೊಡದೆ ಹೀಗೆ ಬನ್ನ ಬಡಿಸುವರೇನೋ ಬಿಡದೆ, ನಾನು ಮುನ್ನ ಮಾಡಿದ ಪಾಪ ಕೆಡದೆ ನೀ ಪ್ರಪನ್ನ ವತ್ಸಲನೆಂದು ನುಡಿದೆ. ತಾಪತ್ರಯಗಳಿಂದ ನೊಂದೇ ಮಹಾಪಾಪಿಷ್ಠರಲ್ಲನ್ನ ತಿಂದೆ, ಇನ್ನು ಆ ಪರೇತೇಶ್ವರನ ಮುಂದೆ ಹೋಗಿ ನಾ ಪೇಳಿಕೊಳ್ಳಲೇನು ತಂದೆ. ದೇಹ ಸಂಬಂಧಿಗಳ ಸಹಿತವಾಗಿ ನಾ ಹೊಂದಿದೆನು ಲೋಕಮಹಿತ, ಎನ್ನ ಮೋಹಿಪುದು ನಿನಗೇನು ವಿಹಿತ, ಹೃದಯ ಬಾಹಿರಂತರದಿ ಸನ್ನಿಹಿತ. ಹೋಗುತ್ತಿದೆ ದಿವಸ ಕಮಲಾಕ್ಷ, ಪರಮಯೋಗೇಶ ನಿನ್ನ ಪರೋಕ್ಷ, ಎನಗೆ ಹ್ಯಾಗಾಗುವುದೋ ಸುರಾಧ್ಯಕ್ಷ, ದುರಿತ ನೀಗು ಕಾಮಿತ ಕಲ್ಪವೃಕ್ಷ. ಗತಿಯಾರೋ ನಿನ್ನುಳಿದು ದೇವ, ರಮಾಪತಿ ನೀನೆ ಭಕ್ತ ಸಂಜೀವ, ಎನ್ನ ಸತಿಸುತರ ಅನುದಿನದಿ ಕಾವ, ಭಾರ ಸತತ ನಿನ್ನದು ಮಹಾನುಭಾವ. ದೊಡ್ಡವರ ಕಾಯುವು.